ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಪ್ಪ ಅಂದರೆ, ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸಂಗೀತ ಅವರು ದೇವಯಾನಿ ಜೀವನದಲ್ಲಿ ಏನಾಯಿತು ಅಂತ ಹೇಳಿಬಿಟ್ಟು ಇಲ್ಲಿ ಹೇಳ್ತಾ ಇರ್ತಾರೆ. ಅವತ್ತಿನ ದಿನ ನಾವೆಲ್ಲ ಒಂದು ಫಂಕ್ಷನ್ಗೆ ಹೊರಟಿದ್ವಿ. ಅವತ್ತು ರಮಣ್ ಸಹ ಬರೋದಿತ್ತು, ದೇವಯಾನಿನೂ ಬರೋದಿತ್ತು. ಆದರೆ ನಾವು ಅವನು ರಮಣ್ ಬರಲ್ಲ ಅಂತ ಅಂದಿದ್ದು ನಮಗೆ ಅದು ಅರಿವೇ ಆಗಲಿಲ್ಲ. ಅವತ್ತು ಅವನು ನೋಡೋದು ಕೊನೆ ದಿನ ಅಂತ ನಾವೆಲ್ಲ ಫಂಕ್ಷನ್ಗೆ ಹೊರಟ್ಬಿಟ್ಟು, ಆದರೆ ರಮಣ್ ಆ ದಿನ ನಾವು ಬಿಟ್ಟರೆ ತಿರ್ಗಾ ನೋಡೋಕ್ಕಾಗಲ್ಲ ಅಂತ ಗೊತ್ತಿರಲಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಮನೆಯವರೆಲ್ಲ ಸಹ ಕಣ್ಣೀರು ಹಾಕ್ತಾ ಇರ್ತಾರೆ. ಈ ನಾವು ವಾಪಸ್ ಬರೋಷ್ಟರಲ್ಲಿ ನಮ್ಮೆಲ್ಲರನ್ನ ಬಿಟ್ಟು ಹೋಗ್ಬಿಟ್ಟಿದ್ದ ಅಂತ ಹೇಳಿಬಿಟ್ಟು ಇಲ್ಲಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಆ ಒಂದು ನೋವಿನ ದೇವಯಾನಿ ಅಂದು ಹೆಂಗೆ ತಡ್ಕೊಂಡ್ಲೋ ಪಾಪ. ಆ ಒಂದು ದಿವಸ ನಮ್ಮ ರಮಣ್ ಸೂಸೈಡ್ ಮಾಡ್ಕೊಂಡಿದ್ದು ನಮ್ಮ ಮನೆಯವರೆಲ್ರಿಗೂ ಕೂಡ ಶಾಕ್ ವಿಷಯ ಅಂತ ಹೇಳಿಬಿಟ್ಟು ಸಂಗೀತ ಅಳ್ತಾ ಇರ್ತಾರೆ. ಇನ್ನು ಈ ಕಡೆ ಅಜ್ಜಿನೂ ಅಷ್ಟೇ, ಮಗನೂ ಕಳ್ಕೊಂಡು ಅವರು ಸಹ ಅಳ್ತಾ ಇರ್ತಾರೆ. ಅವನು ಆ ಬೇಡವಾಗಿರೋ ಮೆಡಿಸಿನ್ನ ಒಂದು ಸೇಲ್ ವ್ಯಾಪಾರ ಮಾಡಿ ಅದರಿಂದ ಎಷ್ಟೋ ಜನ ಮಕ್ಕಳು ಸತ್ತೋಗಿದ್ದು, ಆ ಅವಮಾನ ತಡ್ಕೊಳ್ಳೋಕ್ಕೆ ಆಗದೆ ಅವನು ಆ ಥರ ಮಾಡ್ಕೊಂಡ ಅಂತ ಹೇಳಿ ಶ್ರವಣ್ ಅವರು ಇನ್ನೇನು ಅರೆಸ್ಟ್ ಮಾಡಬೇಕು ಬರಬೇಕು ಅಷ್ಟರಲ್ಲಿ ಈ ಕಡೆ ರಮಣ್ ಅವರು ಈ ರೀತಿ ಮಾಡ್ಕೊಂಬಿಟ್ರು, ಎಷ್ಟು ಚೆನ್ನಾಗಿ ಮಾಡಿದ್ರು ಅಂತ ಹೇಳಿ ಅವನಿಗೆ ಯಾಕೆ ಈ ಕೆಟ್ಟ ಬುದ್ಧಿ ಬಂತೋ ಗೊತ್ತಿಲ್ಲ ಅಂತ ಜೀವನನೇ ಅವನು ಬೇಡ ಅಂದ್ಕೊಂಡು ಆ ಥರ ಮಾಡ್ಕೊಂಬಿಟ್ಟ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಹೌದಾ, ಹೀಗೆಲ್ಲ ಆಯಿತಾ ಅಂತ ಹೇಳಿ ಜೀವನದಲ್ಲಿ ಕಣ್ಣೀರು ಹಾಕ್ತಾ ಇರ್ತಾಳೆ ದೇವಯಾನಿ. ಜೀವನದಲ್ಲಿ ದೇವಯಾನಿ ಗಂಡ ಸಾಯಕ್ಕೆ ಮೇನ್ ಕಾರಣನೇ ದೇವಯಾನಿ ಅನ್ನೋದು ಅವಳಿಗೆ ಇನ್ನೂ ಗೊತ್ತಾಗಲ್ಲ. ಆದ್ರೂ ಶ್ರವಣ್ ಮೇಲೆ ಕೋಪ ಮಾಡಿಕೊಂಡು ತಾಳ್ಮೆ ಇನ್ನು ಈ ಕಡೆ ಅವಳೇ ಇನ್ನು ರೂಮಲ್ಲಿ ಕುಡಿತಾ ಗಂಡನ ಫೋಟೋನ ಮುಂದೆ ನಿಂತ್ಕೊಂಡು ಆಗಿರೋ ಘಟನೆನ ನೆನಪು ಮಾಡ್ಕೋತಾ ಇರ್ತಾಳೆ. ರಮಣ್ ಅವತ್ತು ನಾನು ಆಸ್ಪತ್ರೆಗೆ ಹೋಗಿದ್ದೆ ಅಂತ ಹೇಳಿಬಿಟ್ಟು ನೆನಪು ಮಾಡ್ಕೊತ ಇರ್ತಾಳೆ. ಈ ಕಡೆ ದೇವಯಾನಿ ಗಂಡನಿಗೆ ಫೋನ್ ಮಾಡಿ, ರಮಣ್ ಇವತ್ತು ನಿನಗೊಂದು ಖುಷಿ ವಿಚಾರನ ಹೇಳ್ತಿದ್ದೀನಿ, ಹೇಳಬೇಕು ಅಂದ್ಕೊಂಡಿದ್ದೀನಿ, ನಾನು ತಾಯಿ ಆಗ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ಫುಲ್ ಖುಷಿಯಾಗಿ ಹೇಳ್ತಾ ಇರ್ತಾಳೆ. ಈ ವಿಚಾರನ ರಮಣಿದ್ದವರು, ದೇವಯಾನಿ ನನ್ನ ಮಾತು ಕೇಳು, ನಾನು ಸಿಕ್ಕಾಕೊಬಿಟ್ಟಿದ್ದೀನಿ, ನಮ್ಮ ಇದರಿಂದ ನಮ್ಮ ಮೆಡಿಸಿನ್ ತಿಂದು 20 ಮಕ್ಕಳು ಸಾವನ್ನಪ್ಪಿದ್ದಾರೆ, ನನ್ನನ್ನು ಅರೆಸ್ಟ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಮನೆ ಕಡೆಗೆ ಬರ್ತಾ ಇದ್ದಾನೆ ಶ್ರವಣ್. ನಾನು ನನ್ನ ಹತ್ರ ಆಮೇಲೆ ಮಾತಾಡ್ತೀನಿ ನಿನ್ನ ಹತ್ರ ಅಂತ ಹೇಳಿ, ನೀವು ಪ್ಯಾನಿಕ್ ಆಗಬೇಡಿ, ನಾನು ಹೋಗಿ ಶ್ರವಣ್ ಭಾವನ ಹತ್ರ ಮಾತಾಡ್ತೀನಿ ಅಂತ ಹೇಳಿಬಿಟ್ಟು ದೇವಯಾನಿ ಸಹ ಹೇಳ್ತಾ ಇರ್ತಾಳೆ. ಆದರೆ ಅವನು ಕೇಳೋ ಒಂದು ನಿಟ್ಟಲ್ಲಿ ಇರಲಿಲ್ಲ. ದೇವಯಾನಿಗೆ ಫುಲ್ ಭಯ ಆಗ್ಬಿಡುತ್ತೆ. ರೀ ನೀವೇನು ಮಾಡ್ಕೋಬೇಡ್ರಿ, ನೀವೇನು ಅಂದ್ಕೊಳ್ಬೇಡಿ, ನಾನಿದ್ದೀನಿ ನಿಮ್ಮ ಜೊತೆ, ಆ ಸಮಸ್ಯೆ ಎಲ್ಲ ಎದುರಿಸೋಣ, ನೀವು ಪ್ಯಾನಿಕ್ ಮಾತ್ರ ಆಗಬೇಡಿ ಅಂತ ಹೇಳಿಬಿಟ್ಟು ದೇವಯಾನಿಯವರು ಹೇಳ್ತಿದ್ರೆ, ಇನ್ನು ಈ ಕಡೆ ಮಾತಾಡ್ಕೋತಾ ಇರ್ತಾಳೆ ದೇವಯಾನಿ. ಆ ಮನೆಗೆ ಬರೋಷ್ಟರಲ್ಲಿ ನೀವು ಯಾಕೆ ಈ ನಿರ್ಧಾರ ತಗೋಬಿಟ್ರಿ, ನೀವು ಯಾಕೆ ಈ ನಿರ್ಧಾರ ಮಾಡಿದ್ರಿ, ನನ್ನನ್ನು ಬಿಟ್ಟು ಹೋಗೋ ನಿರ್ಧಾರ ಮಾಡಿಬಿಟ್ರಲ್ಲ ಅಂತ ಹೇಳಿ ಮತ್ತೆ ಶ್ರವಣ್ ಈ ಕಡೆ ದೇವಯಾನಿ ಮನೆಗೆ ಬರೋಷ್ಟರಲ್ಲಿ ಶ್ರವಣ್ ನಿಂತ ಅಳ್ತಾ ಇರ್ತಾನೆ. ಅಲ್ಲಿಗೆ ಬಂದು ದೇವಯಾನಿಯವರು ಏನಾಯಿತು ಭಾವ, ಯಾಕೆ ಇಲ್ಲೇ ನಿಂತಿದ್ದೀರಾ ಇಲ್ಲಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಏನು ಹೇಳಬೇಕು ಅಂತ ಗೊತ್ತಾಗದೆ ಶ್ರವಣ್ ಅವರು ಅಲ್ಲೇ ನಿಂತಿರ್ತಾರೆ. ರಮಣ್ ಅಂತ ಹೇಳಿದಾಗ ಅಂದರೆ ಹೋಗಿದ್ದಾರೆ ಅಂದಾಗ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾನೆ ಅವನು ಅಂದಾಗ ಆ ಸುಮ್ಮನೆ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡು ಈಗ ತಾವೇ ಫೋನ್ ಮಾಡಿಬಿಟ್ಟು ಹೇಳೋಣ ಅಂತಿದ್ವಿ ದೇವಯಾನಿ, ನನ್ನ ಮಾತು ನಂಬು ಅಂತ ಹೇಳಿಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾನೆ ಶ್ರವಣ್. ನೀವು ಯಾಕೆ ಕಣ್ಣೀರು ಹಾಕ್ತಾ ಇದ್ದೀರಾ, ರಮಣ್ ಎಲ್ಲಿದ್ದಾರೆ, ಅವರು ನಾನು ಮಾತಾಡಿಸ್ಬೇಕು, ಸುಮ್ಮನೆ ಇರಿ ಅಂದಾಗ ನೀನು ಈಗ ಅವರನ್ನು ಮಾತಾಡ್ಸೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ ಶ್ರವಣ್. ನಾನು ಅವರನ್ನು ಮಾತಾಡಿಸ್ತೀನಿ ಅಂದ್ಬಿಟ್ಟು ದೇವಯಾನಿ ಅವ್ರು ಹೇಳ್ತಾ ಇರ್ತಾಳೆ. ನೀವು ಈ ರೀತಿ ಅಳ್ತಿರೋದನ್ನು ನೋಡಿದ್ರೆ ನನಗೆ ತುಂಬ ಭಯ ಆಗ್ತಿದೆ, ನಮ್ಮ ಯಜಮಾನರಿಗೆ ಏನಾಯಿತು ಅಂತ ಹೇಳಿಬಿಟ್ಟು ಕೇಳಿದಾಗ ರೂಮ್ನಲ್ಲಿ ಅವನು ಅಂದಾಗ ಸರಿ ನಾನು ಮಾತಾಡ್ತೀನಿ ಅಂದಾಗ ನೀನು ಮಾತಾಡೋಕ್ಕಾಗಲ್ಲಮ್ಮ, ಅವನು ಸೂಸೈಡ್ ಮಾಡ್ಕೊಂಡಿದ್ದಾನೆ ಅಂದಾಗ ಸುಳ್ಳು ಹೇಳಬೇಡಿ, ನೀವು ಸುಳ್ಳು ಹೇಳಬೇಡಿ ಅಂತ ಹೇಳ್ತಾ ಇದೀನಲ್ಲ, ನಾನು ಅವರನ್ನು ಎಬ್ಬಿಸ್ತೀನಿ ಅಂತ ಹೇಳಿಬಿಟ್ಟು ದೇವಯಾನಿಯವರು ಫುಲ್ ಗಂಡನ ಮೇಲೆ ಪ್ರೀತಿ ಇರುತ್ತೆ. ಸೊ ಹಾಗಾಗಿ ಆ ಒಂದು ಇದರಲ್ಲಿ ಮಾತಾಡ್ತಾ ಇರ್ತಾಳೆ. ನೀವೇ ನನ್ನ ಗಂಡನ್ನ ಸಾಯಿಸ್ಬಿಟ್ರಿ ಅಂತ ಈ ಥರ ಅರೆಸ್ಟ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾಳೆ. ನಮ್ಮ ಯಜಮಾನ್ರನ್ನ ನಾನೇ ಎಬ್ಬಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ದೇವಯಾನಿ ಎಷ್ಟು ಸತಿ ಹೇಳಿದ್ರು ಹೊರಗಡೆನೆ ಬರಲ್ಲ ಅಲ್ವಾ, ಆಗ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂತಂದಾಗ ಇಲ್ಲ ನನ್ನ ಗಂಡ ಸೂಸೈಡ್ ಮಾಡ್ಕೊಳ್ಳಲ್ಲ ಅಂತ ಹೇಳಿಬಿಟ್ಟು ದೇವಯಾನಿಯವರು ಹೇಳ್ತಿದ್ದಾರೆ. ಅರ್ಥ ಮಾಡ್ಕೋ ದೇವಯಾನಿ, ಈಗ ನೀನು ಹೋಗಿ ಅಲ್ಲಿ ಮುಟ್ಟಿದ್ರೆ ನಿನ್ನ ಮೇಲೆ ಇದಾಗುತ್ತೆ. ಸೊ ಒಂದು ಇಲ್ಲಿ ಎಲ್ಲನೂ ಕೂಡ ಪೋಸ್ಟ್ ಮಾರ್ಟಮ್ ಆಗೋವರೆಗೂ ನೀನೇನು ಮುಟ್ಟಬೇಡ ಅಂತ ಅಂದಾಗ ನನ್ನ ಗಂಡ ನಾನು ನೋಡಲೇಬೇಕು, ನೀನೇ ನನ್ನ ಗಂಡನ ಸಾಯಿಸಿರೋದು, ನೀನೇ ನನ್ನ ಅಂತ ಹೇಳಿ ಮುಂಚೆ ಇದ್ದಿದ್ದು ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಈ ಥರ ಮಾಡಿದ್ದು ನಿನ್ನಿಂದನೇ ಆಗಿದ್ದು ಅಂತ ಹೇಳಿ ನನ್ನ ಗಂಡ ಅರೆಸ್ಟ್ ಮಾಡೋಕ್ಕೆ ಬರಲಿಲ್ಲ ಅಂತಿದ್ರೆ ಈ ಥರ ಆಗ್ತಾ ಇರಲಿಲ್ಲ, ಗಂಡ ಸಾಯ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ಕೂಗಾಡ್ಬಿಡ್ತಾಳೆ ದೇವಯಾನಿ. ಏನು ಮಾತಾಡ್ತಿದ್ದೀಯಾ ನೀನು ಅಂತ ಹೇಳಿ ಶ್ರವಣ್ ಅವ್ರು ಹೇಳಿದಾಗ ಅವರು ಏನು ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಅರೆಸ್ಟ್ ಮಾಡೋಕ್ಕೆ ಬಂದೆ ನೀನು, ತಮ್ಮ ಅಲ್ವಾ ಅವರು, ಅವ್ರ ತಮ್ಮನ್ನ ಕ್ಷಮಿಸಬಹುದಾಗಿತ್ತಲ್ವ, ಒಂದು ಸಾವಿಗೆ ನೀವೇ ನೇರವಾಗಿ ಕಾರಣ ಆಗಿಬಿಟ್ರಿ ಅಂತ ಹೇಳಿಬಿಟ್ಟು ದೇವಯಾನಿ ಹೇಳ್ತಾ ಇರ್ತಾರೆ. ಈ ಕಡೆ ಶ್ರವಣ್ ಅವರು ಸಹ ಅಳ್ತಾ ಇರ್ತಾರೆ. ದೇವಯಾನಿ ಈ ರೀತಿ ಮಾತಾಡೋ ತಮ್ಮ ಅಂತ ಹೇಳಿಬಿಟ್ಟು ಯಾಕೆ ಅವನು ಸಾಯಿಸಲ್ಲ ಅಂತಂದಾಗ ನೀವು ಇವತ್ತೊಂದಿನ ನೀವು ಅರೆಸ್ಟ್ ಮಾಡೋಕ್ಕೆ ಬರಲಿಲ್ಲ ಅಂದರೆ ನನ್ನ ಗಂಡ ನನಗೆ ಚೆನ್ನಾಗಿ ಇರ್ತಿದ್ರು, ನನ್ನ ನೋಡ್ತಾಯಿದ್ರು, ಹಾಗಿದ್ರೆ ಅದನ್ನು ಬಿಟ್ಟು ಅಷ್ಟರಲ್ಲಿ ನನ್ನ ಬಿಟ್ಟು ಹೋಗ್ಬಿಟ್ರ ಅಂತ ಹೇಳಿಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾರೆ. ಈ ಕಡೆ ಶ್ರವಣ್ಗಂತೂ ಸಹ ನೋವಾಗ್ತಿರುತ್ತೆ. ಯಾಕಂದರೆ ಅವನು ತಮ್ಮ ತಮ್ಮನನ್ನು ಕಳ್ಕೊಂಡು ಫುಲ್ ನೋವಲ್ಲಿರ್ತಾರೆ. ಅರ್ಥ ಆಗುತ್ತೆ ದೇವಯಾನಿ ಅದೇ ಕೋಪದಲ್ಲಿ ನೀವೇ ನನ್ನ ಗಂಡನ ಸಾಯಿಸಿದ್ದು, ನನ್ನ ಗಂಡನ್ನ ನನ್ನಿಂದ ದೂರ ಮಾಡಿಬಿಟ್ರಿ ನೀವು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ದೇವಯಾನಿ ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನಾನು ಈ ಒಂದು ಹುದ್ದೆಯಲ್ಲಿ ಇದ್ದೀನಿ ಅಷ್ಟೇ, ಇವರು ಈ ಥರ ಕೆಲಸ ಮಾಡಿದ್ದಾರೆ, ಸೊ ನೀವು ಅರೆಸ್ಟ್ ಮಾಡಬೇಕು ಅಂತ ಹೇಳಿದ್ದಕ್ಕೆ ನಾನು ಇಲ್ಲಿಗೆ ಬಂದೆ ಹೊರಟು ಏನು ಇನ್ನೂ ಮಾಡಲಿಲ್ಲ ಹೇಳ್ತಾ ಇರ್ತಾರೆ. ಇಲ್ಲ, ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ, ನೀನು ನನ್ನ ಗಂಡನ್ನ ಸಾಯಿಸಿದ್ಯಾ, ಕೊಲೆ ಮಾಡಿದ್ಯಾ, ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿಬಿಟ್ಟು ದೇವಯಾನಿಯವರು ಅವತ್ತೇನೆ ಶಬ್ದ ಮಾಡ್ಕೊಂಡು ಬಿಟ್ಟಿರ್ತಾಳೆ. ಈ ಕಡೆ ಶ್ರವಣ್ಗೆ ಅರ್ಥ ಆಗುತ್ತೆ ತನ್ನ ಗಂಡನ್ನ ಕಳ್ಕೊಂಡಿರೋ ಎಷ್ಟೊಂದು ನೋವಲ್ಲಿದ್ದಾಳೆ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದಾಳೆ ಅಂತ ಹೇಳಿಬಿಟ್ಟು ಶ್ರವಣ್ ಸಹ ಯೋಚನೆ ಮಾಡ್ತಿರ್ತಾರೆ. ದೇವಯಾನಿ ಇವತ್ತು ಕಟ್ಟಿಟ್ಟ ಶಬ್ದ ಮಾಡಿಬಿಟ್ಟು ಇವತ್ತವರೆಗೂ ಮುಂದುವರಿಯುತ್ತೆ. ಸೊ 21 ವರ್ಷದಿಂದ ತನ್ನ ಗಂಡನ್ನ ಕಳ್ಕೊಂಡು ನಾನು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನೋ, ನೀನು ಅದೇ ರೀತಿ ನಿನ್ನ ಹೆಂಡತಿ ಮಗುನ ಕಳ್ಕೊಂಡು ಅಷ್ಟೇ ಕಷ್ಟ ಅನುಭವಿಸ್ತೀಯ ಶ್ರವಣ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಈ ಥರ ಈ ಕಡೆ ಫೋಟೋ ಇಟ್ಕೊಂಡು, ರೀ ನಾಳೆ ನಿಮ್ಮ ತಿಥಿ ಇದೆ, ನಿಮ್ಮ ತಿಥಿ ಮುಗಿಯೋ ಜಾಗದಲ್ಲೇ ಈ ಶ್ರವಣ್ ಮಗಳು ಕೂಡ ತಿಥಿ ಮಾಡಿಸ್ತೀನಿ ಅಂತ ಅವಳನ್ನು ಅಲ್ಲೇ ಮುಗಿಸ್ತೀನಿ, ನಿಮ್ಮ ಹತ್ರಕ್ಕೆ ಕಳಿಸ್ತೀನಿ ರೀ ಅಂತ ಹೇಳಿ ನಾನು ಸುಮ್ಮನೆ ಬಿಡಲ್ಲ. ಈ ವರ್ಷವೂ ಅಂಜು ಇಲ್ಲ, 21 ವರ್ಷದಿಂದ ಅವಳು ಒಂದು ವರ್ಷವೂ ನಿಮ್ಮ ತಿಥಿಗೆ ಇಲ್ಲವೇ ಇಲ್ಲ, ಇದಕ್ಕೆಲ್ಲ ಕಾರಣ ಅಷ್ಟು ಅವಳು ನನ್ನ ಮಗಳು, ಅವಳಿಂದನೇ ನನ್ನ ಫಾರಿನ್ ಕಳಿಸ್ಬೇಕಾಗಿತ್ತು ಆ ಮಗಳನ್ನು ಅಂತ ಹೇಳಿಬಿಟ್ಟು ಕಣ್ಣೀರು ಹಾಕ್ತಾ ಇರ್ತಾಳೆ ದೇವಯಾನಿ ಅವರು. ಆದರೂ ನೋಡಿ ನೀವು ಹಾಗೆ ನೀವು ಹೆಂಗೆ ಸತ್ರೋ ಅದೇ ರೀತಿ ನಾನು ಆ ಶಾರದಾ ಸಾಯಿಸಿದ್ದೀನಿ, ಈಗ ಮಗಳನ್ನು ಕೂಡ ಸಾಯಿಸ್ತೀನಿ, ಸತ್ತು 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 ಬದುಕಬೇಕು, ಈ ರೀತಿ ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು ಗಂಡನ ಫೋಟೋ ಇಟ್ಕೊಂಡು ದೇವಯಾನಿಯವರು ಅಳ್ತಾ ಇರ್ತಾರೆ. ಒಂದು ಅವಕಾಶ ಮಾಡಿಕೊಟ್ಟಿರ್ಬೇಕಾಗಿತ್ತು ಬಾವ, ನೀವು ನನ್ನ ಗಂಡನಿಗೆ ಒಂದೇ ಒಂದು ಅವಕಾಶ ಮಾಡಿಕೊಟ್ಟಿದ್ರೆ ಅವರು ಗ್ಯಾರಂಟಿ ಬದುಕ್ತಿದ್ರು ಅಂತ ಹೇಳಿಬಿಟ್ಟು ಹೇಳೋದು. ಈ ಕಡೆ ನಮ್ಮ ಶ್ರವಣ್ ಸಹ ಅದೇ ರೀತಿ ಆಲೋಚನೆ ಮಾಡಿಕೊಂಡು ಮನೇಲಿ ಕೂತಿರ್ತಾರೆ. ಅಂದರೆ ದೇವಯಾನಿ ಗಂಡ ಸತ್ತಿದ್ದ ದಿವಸ ನಾಳೆ, ಅವತ್ತು ಸತ್ತಿದ್ದ ದಿವಸ ದೇವಯಾನಿ ನನ್ನ ಮೇಲೆ ರೇಗಾಡಿದ್ದು ಎಲ್ಲ ನನಗೆ ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದು, ಅವಳ ಕೋಪಕ್ಕೂ ಒಂದು ನಿಜ ಇದೆ ಅಲ್ವಾ ಅಂತ ಹೇಳಿ ಶ್ರವಣ್ ಅವರು ಆಲೋಚನೆ ಮಾಡಿಕೊಂಡು ಕೂತಿರ್ತಾರೆ. ಅಲ್ಲಿಗೆ ಅಶ್ವಿನಿ ಅವರು ಯಾಕೆ ಅಪ್ಪ ತುಂಬ ಕಣ್ಣು ತುಂಬಿಕೊಂಡಿದ್ದೀರಾ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಯಾಕೆ ಅಳ್ತಿದ್ದೀರಾ ಅಂದ್ಬಿಟ್ಟು ಕೂಡ ಹೇಳ್ತಾರೆ. ಆಗ ಹೌದಮ್ಮ, ಇವತ್ತು ದೇವಯಾನಿ ಗಂಡ ತೀರ್ಕೊಂಡಿದ್ದ ದಿವಸ, ನಾಳೆ ಅವ್ರ ತಿಥಿ, ಶ್ರೀರಂಗಪಟ್ಟಣದಲ್ಲಿ ನಾವೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿಬಿಟ್ಟು ಅಷ್ಟೇ ಹೇಳಿ ಅಲ್ಲಿಂದ ಶ್ರವಣ್ ಅವರು ಹೋಗ್ಬಿಡ್ತಾರೆ. ಓಹೋ, ಅದಕ್ಕ ಅವನು ಈ ಥರ ಕಣ್ಣು ತುಂಬಿಕೊಂಡಿರೋದು, ದೇವಯಾನಿ ಗಂಡ ತಿಥಿ ನಾಳೆ ಅಂತ ಹೇಳಿಬಿಟ್ಟು ಅಶ್ವಿನಿ ಅವ್ರು ಅನ್ಕೋತಿರ್ತಾರೆ, ಮಾತಾಡ್ಕೋತಿರ್ತಾಳೆ ಒಬ್ಬಳೇ. ಇನ್ನು ಈ ಕಡೆ ಮನೇಲಿ ಹೌದು ಹೌದು ಇವತ್ತು ಈ ರೀತಿ ಮಾಡಲಿಕ್ಕೆ ಕಾರಣ ಆದರೂ ಏನು ಅಂತ ಗೊತ್ತಿಲ್ಲ, ಅದೇನೋ ಅದು ಆದಷ್ಟು ಬೇಗ ನಾನು ಸಾಹುಕಾರ ಆಗಿಬಿಡಬೇಕು, ಕೋಟಿ ಕೋಟಿ ಸಂಪಾದನೆ ಮಾಡಿಬಿಡಬೇಕು ಅದೇನಾದರೂ ಅವನು ಮನಸ್ಸಲ್ಲಿ ಇತ್ತೇನೋ ಇದೇನೋ ಅವಳು ಮಾಡ್ಕೊಂಬಿಟ್ಟು ಈ ಥರ ಮಾಡ್ಕೊಂಬಿಟ್ಟ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಮ್ಮ ನಾನು ಹೋಗಿ ಸಮಾಧಾನ ಮಾಡಲಾ ಅವರನ್ನು ಅಂತ ಹೇಳಿಬಿಟ್ಟು ಭೂಮಿಕಾ ಅವರು ಕೇಳ್ತಾ ಇರ್ತಾರೆ. ಬೇಡ ಅಂತ ಹೇಳಿಬಿಟ್ಟು ಸಂಗೀತ ಅವ್ರು ಹೇಳ್ತಾರೆ. ಇನ್ನು ಈ ಕಡೆ ನಮ್ಮ ದೇವ್ಯಾನಿ ಕುಡಿತಾ ಕೂತಿರ್ತಾಳೆ. ದೇವ್ಯಾನಿಗೆ ಅಶ್ವಿನಿ ಫೋನ್ ಮಾಡಿ, ಮೇಡಮ್ ಏನಾಯಿತು, ನಾಳೆ ನಿಮ್ಮ ಗಂಡನ ತಿಥಿಯಂತೆ ಅಂದಾಗ, ಹೌದು ಅಶ್ವಿನಿ ನಾಳೆ ತಿಥಿ ಇದೆ, ನೀನು ಬಂದುಬಿಡು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ ದೇವ್ಯಾನಿ ಕುಡಿತಾ. ಆಗ ಯಾಕೆ ಮೇಡಮ್ ಯಾಕೆ ಇಷ್ಟೊಂದು ಡಲ್ಲಾಗಿದ್ದೀರಾ ಅಂದಾಗ, ಹೌದು ದೇವ್ಯಾನಿ, ನನ್ನ ಗಂಡನ ಸಾವಿಗೆ ಕಾರಣ ಆದವನು ಆ ಶ್ರವಣ್, ಆ ಶ್ರವಣ್ ವಂಶನ ನಿರ್ವಂಶ ಮಾಡ್ತೀನಿ ಅಂತ ಹೇಳಿ ಪಣ ತೊಟ್ಟಿದ್ದೆ, ಅದರಲ್ಲಿ ಆ ಶಾರದನ್ನ ಸಾಯಿಸಿದೆ. ಇನ್ನು ಈ ಭೂಮಿ ಇದ್ದಾಳಲ್ಲ ಅವಳನ್ನು ಕೂಡ ಸಾಯಿಸೋಕ್ಕಾಗಲಿಲ್ಲ. ನನಗೆ ಬಂದಿರೋ ಕೋಪಕ್ಕೆ ಎಲ್ಲಿ ಅವಳನ್ನು ನದಿಗೆ ತಳ್ಳಿ ಸಾಯಿಸ್ಬಿಡ್ತೀನೋ ಅನ್ನೋಷ್ಟು ಕೋಪ ಇದೆ ನನಗೆ ಅಂದಾಗ, ಅಯ್ಯೋ ಮೇಡಮ್ ತಳ್ಳಿ ಅದಕ್ಕೇಕೆ ಕೇಳ್ತೀರಾ ಅಂದಾಗ, ಏನು ಹೇಳ್ತಾ ಇದ್ದೀಯಾ ನೀನು ಅಂದಾಗ, ಹೌದು ಮೇಡಮ್ ನಿಮ್ಮ ಕೋಪಕ್ಕೆ ಅವಳು ನಿಮ್ಮ ಕೋಪದಲ್ಲಿ ಊರ್ಬಿಡಿ ತಳ್ಳಿಬಿಡಿ, ನಾನು ಹಾಕ್ಕೊಂಡಿರೋ ಥರನೇ ಅವಳನ್ನು ತಳ್ಳಿ ಮುಂದಲು ಪ್ಲಾನ್ ಎಲ್ಲ ನಾನು ನೋಡ್ಕೋತೀನಿ ಅಂತ ಹೇಳಿಬಿಟ್ಟು ಅಶ್ವಿನಿ ಅವ್ರು ಹೇಳ್ತಾ ಇರ್ತಾರೆ, ಮಾತು ಕೊಡ್ತಾಳೆ. ಆಗ ಏನು ಹೇಳ್ತಾ ಇದೀಯಾ ನೀನು ಅಂದಾಗ, ಹೌದು ಮೇಡಮ್ ನಾಳೆ ಒಳ್ಳೆ ದಿನ, ಒಳ್ಳೆ ಇಷ್ಟು ಸತಿ ನೀವು ಅವಳನ್ನು ಇದು ಸಾಯಿಸೋದಕ್ಕೆ ಅಂತ ಟ್ರೈ ಮಾಡ್ತಿದ್ರಿ, ಸಾಗಿಸೋದಕ್ಕೆ ನೋಡಿದ್ರೂ ಆಗಲಿಲ್ಲ, ಬಚಾವಾಗ್ಬಿಟ್ಲಲ್ಲ, ಆದರೆ ನಾಳೆನೇ ಅವಳು ಕೊನೆ ದಿನ ಅಂತ ಹೇಳಿಬಿಟ್ಟು ಅವಳನ್ನು ತಳ್ಳಿ ಮುಂದಿಂದೆಲ್ಲ ನಾನು ನೋಡ್ಕೊತೀನಿ ಅಂತ ಹೇಳಿ ಅಶ್ವಿನಿ ಅವರು ಫೋನ್ನ ಕಟ್ ಹೇಳ್ತಾ ಫೋನಲ್ಲಿ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ರಮಣ್ಣ ಇದ್ದವರು ಶ್ರವಣ್ ಅವತ್ತು ಅವನ್ನ ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೆ, ಹಾಗೆ ಆದರೆ ಯಾರೇನು ಮಾಡೋಕ್ಕಾಗುತ್ತೆ, ಅವನು ಆಯಿತು ಇದ್ದದ್ದೇ, ಅವನ ಆಯಸ್ಸು ಅಷ್ಟೇ ಇದ್ದಿದ್ದು ಅನಿಸುತ್ತೆ ಬಿಡಿ ಅಂತ ಹೇಳಿ ಹೇಳ್ತಾ ಮಾತಾಡ್ತಾ ಇರ್ತಾರೆ. ಭೂಮಿ ಅತ್ತೆ ನನಗೆ ಸಮಾಧಾನ ಆಗ್ತಾಯಿಲ್ಲ ಅಂತ, ಬೇಡಮ್ಮ ತಾಯಿ ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಅವರು ಅಮ್ಮಗೆ ಸಮಾಧಾನ ಮಾಡಿಬಿಟ್ಟು ಅವರನ್ನಾದರೂ ಬರೇಳಬೇಕಾಗಿತ್ತು ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ, ಬೇಡ ತಾಯಿ ಬೇಡ, ನೀನು ನಿನ್ನ ಗಂಡ ಆಂಟಿ ಹಾಕೊ ಅವಳು ನೋಡಬೇಕಾ ಅಂತ ಹೇಳಿ, ಸರಿ ಪಾಪ ಮದುವೆ ಆಗ್ತೀನಿ ಒಂದು ನಿಮ್ಮ ನೋಡಿ ಆಗಲೇ ದುಃಖದಲ್ಲಿ ಹೋಗ್ಬಿಟ್ಟು ಅಂದಾಗ, ಹೌದು ಅವಳು ಈಗ ಸಹ ದುಃಖದಿಂದಲೇ ಹೋಗಿರೋದು, ಅಯ್ಯೋ ಪಾಪ ಅಂಜನ ನೆನಪು ಮಾಡಿಕೊಂಡ್ರೆ ಅಂತ ಹೇಳಿ ಅಪೇಕ್ಷೆ ಹೇಳ್ತಾ ಇರ್ತಾಳೆ. ಏನಿದು ಸತ್ಯಣ್ಣ ಬರೀ ಇದೇ ಆಗೋಯ್ತಲ್ಲ ಅಂದಾಗ, ಈ ಕಡೆ ಅಜ್ಜಿ ನನ್ನ ಹೆಂಡತಿ ತಪ್ಪು ಏನೂ ಇಲ್ಲ ಅಂತ ಹೇಳಿಬಿಟ್ಟು ಅಜ್ಜಿನೂ ಸಹ ಹೇಳ್ತಾ ಇರ್ತಾರೆ. ದೇವ್ಯಾನಿ ಇದ್ದವಳು ರಮಣ್ ಈಗ ನಾಳೆ ನಿಮ್ಮ ತಿಥಿ ಇದೆ, ನನ್ನ ಕೆಟ್ಟ ಕೆಟ್ಟ ದಿನ ನೋಡಿ, ಅಂಜುನ ಇವತ್ತು ಸಹ ನನ್ನ ಇರಿಸ್ಕೊಳ್ಳೋಕ್ಕಾಗಲಿಲ್ಲ. ನನ್ನ ಒಂದು ದಿನ ಈ ದ್ವೇಷಕ್ಕೆ ನಾಳೆನೇ ಕೊನೆಯ, ಯಾಕಂದರೆ ಈ ಭೂಮಿ ಕೊಲೆ ಆಗ್ತಾ ಇದ್ದಾಳೆ. ನೀರಿಗೆ ತಳ್ಳಿ ಅವಳನ್ನು ನಾನೇ ನನ್ನ ಕೈಯಾರೆ ಸಾಯಿಸ್ಬಿಡ್ತೀನಿ. ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗೋ ಥರ ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಆಯಿತಾ ಅಂತ ಹೇಳಿಬಿಟ್ಟು ಫುಲ್ ಖುಷಿಯಾಗಿರ್ತಾಳೆ. ಆಗ ಶ್ರವಣ್ ಅವರು ನನ್ನ ಮಗಳು ಸತ್ತೋದ್ಲಲ್ಲ ಅಪ್ಪ, ಆಮೇಲೆ ಅವನಿಗೆ ಗೊತ್ತಾಗಬೇಕು ಭೂಮಿನೇ ಅವಳ ಮಗಳು ಅನ್ನೋ ಥರ ಮಾಡ್ತೀನಿ. ಆವಾಗ ಅವನು ಪಶ್ಚಾತ್ತಾಪಕ್ಕೆ ಒಳಗಾಗಬೇಕು. ಮುಂದೆ ನನ್ನ ಮಗಳಿದ್ರು ನನ್ನ ಕಂಡು ಹಿಡಿಲಿಲ್ಲಲ್ಲಪ್ಪ ಅಂದು ಕೊರಗಬೇಕು, ಈ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಕುಡಿತಾ ಇರ್ತಾಳೆ. ಫುಲ್ ಇದರಲ್ಲಿ ಇರ್ತಾಳೆ. ದೇವ್ಯಾನಿ ಈ ಕಡೆ ರೂಮ್ನಲ್ಲಿ ಭೂಮಿ ಇದ್ದವಳು, ಪಾಪ ದೇವ್ಯಾನಿ ಮೇಡಮ್ಗೆ ಎಷ್ಟೊಂದು ಕಷ್ಟ, ಒಂದು ಜೀವನ ಪ್ರೀತಿಸೋ ಜೀವನ ಕಳ್ಕೊಂಡ್ರೆ ಎಷ್ಟು ನೋವಾಗಿರುತ್ತೆ. ಇನ್ನೊಂದು ಚೆನ್ನಾಗಿ ಚೆನ್ನಾಗಿ ಇವತ್ತು ಅಪ್ಪುನ ತಿಥಿ ಅಂತ ನಾನು ಆಲೋಚನೆ ಮಾಡಲಿಲ್ಲ, ಚೆನ್ನಾಗಿ ಮಾಡಬೇಕು, ಬರೋ ಅಷ್ಟರಲ್ಲಿ ಅಮ್ಮನ ಬಿಡುಗಡೆ ಮಾಡಿಸ್ಬೇಕು ಅಂತ ಮಾತಾಡ್ತಿರ್ತಾರೆ. ಆಗ ಅಜಿತ್ ಇದ್ದವರು ಬಂದು ಅಂದಾಗ, ಸಾಹೇಬ್ರೆ ಹೌದು, ನೀವು ಇಲ್ಲಿ ನನಗೆ ಯಾಕೆ ಚಿನ್ನ ಅಂತ ಅಂದ್ರಿ, ನೀವು ಯಾಕೆ ನನಗೆ ಮುತ್ತು ಕೊಟ್ರಿ ಅಂತ ಭೂಮಿ ಮತ್ತೆ ಕೇಳ್ತಾಳೆ. ಹಾಂ ಮೆಂಟಲ್, ಈ ವಿಚಾರನೆಲ್ಲ ಬಿಟ್ಟಿಲ್ವಾ ತಲೆಯಿಂದ ಅಂತ ಹೇಳಿ ಗೊತ್ತಾಗ್ತಿದೆ ಸತ್ಯಣ್ಣ ಸಿಕ್ಕಾಕ್ಸಿದ್ದು ಅಂದಾಗ ಅವರೇನೋ ಹೇಳ್ತಾರೆ, ನೀವು ಕೊಟ್ಬಿಡೋದಾ ಅಂದಾಗ ಈಗ ಅಂಥದ್ದೇನಾಯಿತು, ಆ ಲಕ್ಷ ಲಕ್ಷ ಈಸ್ಕೊಂಡಲ್ಲ ಕರ್ಕೊಂಡು ಹೋಗಿ ಕೊಟ್ಟಾಯಿತು ಗೊತ್ತಾ, ಅವರಿಗೆ ಗೊತ್ತಿಲ್ವಾ ತಾನೇ ನಾವು ಕಾಂಟ್ರಾಕ್ಟ್ ಮದುವೆ ಆಗಿರೋದು ಅಂದ್ಬಿಟ್ಟು ಹೇಳ್ತಾರೆ. ಗೊತ್ತು ಗೊತ್ತು ಸಾಹೇಬ್ರೆ, ಅದೇ ಆದರೆ ಅವರು ಅರ್ಥ ಮಾಡ್ಕೊಳ್ಳಿ, ಅವರಿಗೂ ನನ್ನ ಮೇಲೆ ಇರೋ ಪ್ರೀತಿ ಕಾಳಜಿ ಅಂತಂದಾಗ ಸರಿ ಸರಿ ಆಯಿತು, ನಾನು ಮತ್ತೆ ವಾಶ್ರೂಮ್ ಹೋಗಬೇಕು ಅಂದಾಗ ಸರಿ ಸಾಹೇಬ್ರೆ ಅಂದಾಗ ಮೆಡಿಟೇಷನ್ ಮಾಡೋಕ್ಕೆ ನಿನ್ನ ಎಣಗಬೇಕಲ್ಲಮ್ಮ, ಅದಕ್ಕೆ ಜಾಗಿಂಗ್ ವಾಕಿಂಗ್ ಎಲ್ಲ ಮಾಡ್ತಾಯಿದ್ದೀನಿ, ನಿನ್ನ ಹತ್ರ ಒಂದಷ್ಟು ದಿನ ಹೆಣಗಬೇಕಲ್ಲ ಅದಕ್ಕೆ ಅಂದಾಗ ಸಾಹೇಬ್ರೆ ಸುಮ್ಮನೆ ಹೋಗಿ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಮಾತಾಡ್ಕೊತಿರ್ತಾರೆ. ಇನ್ನು ಮೂರನೇ ದಿನ ಎಲ್ಲ ಮಾರನೇ ದಿನ ಎಲ್ಲರೂ ಕೂಡ ತಿಥಿಗೆ ರೆಡಿಯಾಗಿ ಹೊರಡ್ತಾ ಇರ್ತಾರೆ. ಸಂಗೀತ ಎಲ್ಲ ರೆಡಿ ಆಯಿತಾ, ಎಲ್ಲ ಕಾರ್ಗೆ ಎತ್ತಿಟ್ರಾ ಅಂದಾಗ ಎಲ್ಲ ಆಯಿತು, ಎಲ್ಲ ಎತ್ತಿಟ್ಟಾಯಿತು ಅಂತ ಹೇಳ್ತಾ ಇರ್ತಾರೆ. ರಮಣ್ ಇದ್ದವರು ದೇವ್ಯಾನಿ ಒಬ್ಳು ಬಂದರೆ ಆಯಿತು, ಎಲ್ಲ ರೆಡಿಯಾಗಿದೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ದೇವ್ಯಾನಿ ಒಳಗಡೆ ರೆಡಿಯಾಗಿ ಗಂಡನ ಫೋಟೋ ಹಿಡ್ಕೊಂಡು, ರಮಣ್ ಇವತ್ತು ನಿನ್ನ ತಿಥಿಗೆ ತಿಥಿ ಮಾಡೋಕ್ಕೆ ಬರ್ತಾಯಿದ್ದೀನಿ, ನೀನು ಬೇಜಾರು ಮಾಡ್ಕೋಬೇಡ, ಅಂಜನ ಇಲ್ಲ ಅಂತ ನಾನು ನಿನ್ನ ಆತ್ಮಕ್ಕೆ ಶಾಂತಿ ಸಿಗೋ ಥರ ನಾನು ಮಾಡ್ತೀನಿ, ಆ ಶ್ರವಣ್ ಮಗಳನ್ನ ಇವತ್ತು ಮುಗಿಸ್ತೀನಿ, ಅವಳ ಕತೆ ಇವತ್ತು ಮುಗಿಯುತ್ತೆ ಅಂತ ಹೇಳಿ ಅನ್ಕೊಂಬಿಟ್ಟು ಅಂತ ಇಲ್ಲಿ ದೇವ್ಯಾನಿನ ಫುಲ್ ಕೋಪದಲ್ಲಿ ಆ ಶ್ರವಣ್ ಶಾರದಾ ಮಗಳು ಭೂಮಿ ಅವಳು ಅವಳ ಕತೆ ಮುಗಿಸ್ತೀನಿ ಇನ್ನು ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗ್ತಾ ನಕ್ಕೊಂಡು ಹೇಳ್ತಾ ಇರ್ತಾಳೆ. ಇನ್ನು ಅಲ್ಲಿಗೆ ಭೂಮಿ ಇದ್ದವಳು, ನಿನ್ನೆಯಿಂದ ಅಮ್ಮನ್ನ ಮಾತಾಡ್ಸೋಕ್ಕಾಗಿಲ್ಲ, ಇವಾಗಲಾದರೂ ಮಾತಾಡಿಸಿ ಕರ್ಕೊಬರ್ತೀನಿ ಅಂತ ಹೇಳಿಬಿಟ್ಟು ರೂಮ್ ಒಳಗಡೆಗೆ ಬರ್ತಾಳೆ. ಇನ್ನು ಆ ದೇವ್ಯಾನಿ ಮಾತಾಡ್ತಿರ್ತಾಳಲ್ಲ, ಭೂಮಿ ಕತೆ ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ಅಲ್ಲಿಗೆ ಬಂದು ಅಮ್ಮ ಅಂತ ಹೇಳಿಬಿಟ್ಟು ಕೂಗ್ತಾ ಇರ್ತಾಳೆ. ದೇವ್ಯಾನಿಗೆ ಶಾಕ್ ಆಗಿಬಿಟ್ಟು ಹಾಗೆ ನೋಡ್ತಾ ಇರ್ತಾಳೆ. ಕೇಳಿಸ್ಕೊಂಬಿಟ್ಲಾ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಅಮ್ಮ, ಪ್ರೀತಿ ಮಾಡೋರನ್ನು ಕಳ್ಕೊಂಡ್ರೆ ಎಷ್ಟು ನೋವಾಗುತ್ತೆ ನನಗೂ ಆಗುತ್ತೆ ಅಂತ ನನಗೂ ಚೆನ್ನಾಗಿ ಗೊತ್ತು ಅಮ್ಮ, ದಯವಿಟ್ಟು ನೀವು ನೊಂದ್ಕೋಬೇಡಿ ಅಂತ ಹೇಳಿಬಿಟ್ಟು ಭೂಮಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನು ಈ ಕಡೆ ದೇವ್ಯಾನಿ ಮತ್ತೆ I drama start ಮಾಡ್ತಾ ಇರ್ತಾಳೆ. ಸೊ ಕಣ್ಣೀರು ಹಾಕೋ ಥರ ಬಿಡಮ್ಮ, ಬೇಡಮ್ಮ ಭೂಮಿ ಅಂದಾಗ, ಈ ಥರ ಜೊತೆ ಇದ್ದಿದ್ದರೆ ಸಮಾಧಾನ ಇರ್ತಿತ್ತೇನೋ, ಆದರೆ ನೀವು ಈ ನೊಂದ್ಕೋಬೇಡಿ, ನಿಮ್ಮ ಜೊತೆ ನಾನಿರ್ತೀನಿ, ನಮ್ಮ ನೋವಿಗೆಲ್ಲ ನಾನು ನಿಮ್ಮ ಜೊತೆಗೆ ಇರ್ತೀನಿ ಭೂಮಿ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಅಮ್ಮ, ಪ್ರೀತಿ ಪಾತ್ರ ಸತ್ತು ಹೋಗ್ಬಿಟ್ಟಿದೆ, ನಿಮ್ಮ ಜೀವನದಲ್ಲಿ ಎಷ್ಟು ದೊಡ್ಡ ಅನಾಹುತ ಆಗಿದೆ, ಇಷ್ಟು ನೋವು ತಿಂದಿರಬೇಕು ನೀವು ನಿಮ್ಮ ಜೀವನದಲ್ಲಿ ಅಂತ ಹೇಳಿಬಿಟ್ಟು ಭೂಮಿಯವ್ರು ಮಾತಾಡ್ತಿರ್ತಾರೆ. ಆಗ ಯಾರೂ ಇಲ್ಲ ಅಂತ ಅನ್ಕೊಬೇಡಿ, ಮಗಳು ಅಂದ್ಕೊಳ್ಳಿ, ಅಂಜನಾ ಅವರು ಇಲ್ಲ ಅಂತ ಅನ್ಕೋಬೇಡಿ, ನನ್ನೇ ನಿಮ್ಮ ಮಗಳು ಅಂದ್ಕೊಳ್ಳಿ ಅಂತ ಹೇಳಿ ಮಾತಾಡ್ತಿರ್ತಾರೆ. ಈ ಕಡೆ ದೇವ್ಯಾನಿ ಅವರು ಇನ್ನೊಂದು ದಿವಸ ಇವತ್ತು ಅಷ್ಟೇ ಅಷ್ಟೇ ಕಡೆ ನೀನು ಅಂತ ಹೇಳಿ ಹೇಳ್ತಾ ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಹೇಳಿಬಿಟ್ಟು ಅಯ್ಯೋ ಭೂಮಿ, ನೀನಾದರೂ ನನ್ನ ಅರ್ಥ ಮಾಡ್ಕೊಂಡಲ್ಲ ಅಂತ ಹೇಳಿಬಿಟ್ಟು ಕಣ್ಣೀರು ಹಾಕ್ಕೊಂಡು ನಾಟಕ ಮಾಡಿಕೊಂಡು ಭೂಮಿ ಹತ್ರ ತಪ್ಕೊಂಡು ತಪ್ಕೊಂಡು ಮಾತಾಡ್ತಾ ಇರ್ತಾರೆ. ಭೂಮಿ ಇವತ್ತು ಕೊನೆ ದಿನ ಅಂತ ಹೇಳಿಬಿಟ್ಟು ಮನಸ್ಸಲ್ಲೇ ಮಾತಾಡ್ಕೊಂಡಿರ್ತಾಳೆ. ಈ ದೇವ್ಯಾನಿ ಭೂಮಿನ ಕೊಲೆ ಮಾಡೋಕ್ಕೆ ಅಂತ ಟ್ರೈ ಮಾಡ್ತಿದ್ರೆ ಅಜಿತ್ ಸುಮ್ಮನೆ ಬಿಡ್ತಾರಾ? ಈ ದೇವ್ಯಾನಿ ಅಶ್ವಿನಿ ಬಣ್ಣ ಇವತ್ತಾದರೂ ಬಯಲಾಗುತ್ತಾ? ಭೂಮಿ ಪ್ರಯಾಣ ಅಜಿತ್ ಪ್ರಾಣನ ಕಾಪಾಡ್ತಾನ ಅಂತ ಹೇಳಿಬಿಟ್ಟು ಈ ಒಂದು ದಿನ ಕುಟುಂಬದಲ್ಲಿ ಖುಷಿ ತುಂಬ ಈ ದೇವ್ಯಾನಿ ಕೆಟ್ಟ ಚಾಲು ಇವರಿಗೆಲ್ಲ ಗೊತ್ತಾಗುತ್ತಾ ನೋಡೋಣ. ಈ ಭೂಮಿ ಹತ್ರ ನಾಟಕ ಆಡ್ತಿರೋ ಈ ದೇವ್ಯಾನಿ ಇವತ್ತು ಭೂಮಿ ಪ್ರಾಣನ ತೆಗಿತಾಳ, ತೆಗಿಸ್ತಾಳ, ತೆಗಿಸ್ತಿ ಏನು ಮಾಡ್ತಾಳೆ ಅಂತ ಹೇಳಿ ನೋಡೋಣ. ಇಂದು ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.